ಕಾಶ್ಮೀರ ಪಹಲ್ಗಾಮ ಉಗ್ರರ ದಾಳಿಗೆ ಭುಗಿಲೆದ್ದ ಸುಂದರಪಾಳ್ಯ ಹಿಂದೂಗಳ ಆಕ್ರೋಶ. ಉಗ್ರರ ಅಟ್ಟಹಾಸ ಖಂಡಿಸಿ ಪಂಜಿನ ಮೆರವಣಿಗೆ, ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ. ಕಾಶ್ಮೀರ ಪಹಲ್ಗಾಮ ಪ್ರವಾಸಿ ತಾಣದಲ್ಲಿ ಉಗ್ರರ ಅಟ್ಟಹಾಸದ ಕೃತ್ಯವನ್ನ ಖಂಡಿಸಿ ಸುಂದರಪಾಳ್ಯ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಹಿಂದೂ ಪರ ಮುಖಂಡರು ಹಾಗೂ ಕಾರ್ಯಕರ್ತರು ಪಂಜಿನ ಮೆರವಣಿಗೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸುಂದರಪಾಳ್ಯದ ಪ್ರಮುಖ ರಸ್ತೆಗಳಲ್ಲಿ ಪಂಜಿನ ಮೆರವಣಿಗೆ ನಡೆಸಿದ ಸಾವಿರಾರು ಮಂದಿ ಪಾಕಿಸ್ತಾನಕ್ಕೆ ಧಿಕ್ಕಾರ ಕೂಗಿದರು. ಈ ವೇಳೆ ಪಹಲ್ಗಾಮ ದಾಳಿಯಲ್ಲಿ ಮೃತರಾದ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ 2 ನಿಮಿಷಗಳ ಕಾಲ ಮೌನಾಚರಣೆ ಸಲ್ಲಿಸಿ ಮಾತನಾಡಿದ ಮುಖಂಡರು, ಭಾರತೀಯರೆಲ್ಲರೂ ಜಾತಿ, ಧರ್ಮ, ಮತ ಭೇದ ಭಾವ ಬಿಟ್ಟು ಒಂದಾಗಿ ಉಗ್ರರ ಕೃತ್ಯವನ್ನ ಖಂಡಿಸಬೇಕು. ನಾವು ಯಾವುದೇ ಸಮುದಾಯ ಅಥವಾ ಕೋಮಿನ ವಿರುದ್ಧ ಹೋರಾಡುತ್ತಿಲ್ಲ. ಕಾಶ್ಮೀರದಲ್ಲಿ ಹಿಂದೂ ಎಂಬ ಕಾರಣಕ್ಕೆ ಪ್ರವಾಸಿಗರ ಮೇಲೆ ನಡೆದ ಉಗ್ರರ ದಾಳಿಯನ್ನ ಖಂಡಿಸುತ್ತಿದ್ದೇವೆ. ಇನ್ನು ನಾವೆಲ್ಲ ಒಗ್ಗಟ್ಟಾಗಿ ಬದುಕಿದರೆ ಮಾತ್ರ ದೇಶದಲ್ಲಿ ಶಾಂತಿ ನೆಲೆಸಲು ಸಾಧ್ಯವಾಗುತ್ತದೆ ಎಂದರು. ಇನ್ನು ಈ ವೇಳೆ ಮುಖಂಡರಾದ ಜಯರಾಮ್ ರೆಡ್ಡಿ, ಲಕ್ಷ್ಮೀನಾರಾಯಣ್ ಶರ್ಮಾ, ಹನುಮಂತಪ್ಪ, ರಮೇಶ್, ಶಿವಣ್ಣ, ಶ್ರೀನಿವಾಸ ಮೂರ್ತಿ, ಪ್ರಸಾದ್ ಬಾಬುರೆಡ್ಡಿ, ಮುನಿಯಪ್ಪ, ಮಂಜುನಾಥ್, ಕೇಶವ ಸೇರಿದಂತೆ ಸಾವಿರಾರು ಮಂದಿ ಪಂಜಿನ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
26 ಜನ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ. ಘೋರ ಹತ್ಯೆಗೆ ನಾವು ಇವತ್ತು ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂತ ನಮ್ಮಲ್ಲಿ ಯಾವ ಜಾತಿ ಭೇದ, ಮತ, ಒಂದು ಪಕ್ಷ ಇಲ್ಲದೆ ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ದೀವಿ. 2 ನಿಮಿಷ ಯಾರು ಮಾತನಾಡದೆ ಮೌನ, 1 ನಿಮಿಷ ಮೌನವಾಗಿರಿ, ಯಾರು ಮಾತನಾಡಬಾರ್ದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ಏನು ಈ ದಿನ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಹಿಂದೂಗಳ ಮೇಲಿನ ಹತ್ಯೆನ ನಾವೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದರೆ, ಅಲ್ಲಿ ನಾವು ಒಂದನ್ನು ಗಮನಿಸಬಹುದಂತದ್ದು ಪ್ರಮುಖವಾಗಿರ್ತಕ್ಕಂಥದ್ದು ಅದು ಏನಪ್ಪಾ ಅಂತಂದ್ರೆ, ಆ ಉಗ್ರರು ಬಂದಂತ ಸಂದರ್ಭದಲ್ಲಿ ನೀನು ಎಸ್ಸಿನ, ಎಸ್ಟಿನ, ಕುಂಬಾರನ, ಕುರ್ಬಾನ, ರೆಡ್ಡಿನ, ಭಜಂತ್ರಿನ ಬಣಜಿಗಿನ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಜಾತಿ ಹೆಸರಿಲ್ಲ. ಅವ್ರು ಕೇಳಿರ್ತಕ್ಕಂಥದ್ದು ಒಂದೇ ಮಾತು, ನೀನ್ ಹಿಂದೂನಾ ಅಂತ, ಹಿಂದೂನಾ ಮುಸ್ಲಿಮ ಅಂತ. ಹಿಂದೂಗಳನ್ನ ಹುಡುಕಿ ಹುಡುಕಿ ಏನು ಗುರುತಿಸಿ ಹತ್ಯೆ ಮಾಡಿರ್ತಕ್ಕಂಥದ್ದು ಏನು ನಮ್ಮ ದೇಶದ ಪ್ರತಿಯೊಬ್ಬ ದೇಶಭಕ್ತರನ್ನು ಸಹಿತ ಇವತ್ತಿನ ದಿನ ಮೌನಾಚರಣೆ ಮಾಡೋದ್ರ ಮುಖಾಂತರ ಮತ್ತೆ ಪಂಜಿನ ಮೆರವಣಿಗೆ ಮಾಡೋದ್ರ ಮುಖಾಂತರ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಹೇಳ್ತೀನಿ ಬಂಧುಗಳೇ, ಯಾವುದೇ ಕಾರಣಕ್ಕೂ ನಾವು ಯಾವುದೇ ಒಂದು ಕೋಮಿನ ವಿರುದ್ಧವಾಗಿ ಇವತ್ತು ಪಂಜಿನ ಮೆರವಣಿಗೆ ಮಾಡ್ತಾ ಇಲ್ಲ, ಇಲ್ಲ ಯಾವುದೇ ಒಂದು ಜಾತಿ ವಿರುದ್ಧವಾಗಿ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದ ಮೇಲೆ ನಡೀತಿರ್ತಕ್ಕಂಥ ದಬ್ಬಾಳಿಕೆ, ಹಿಂದೂಗಳನ್ನ ಹತ್ಯೆ ಮಾಡಿರುವ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತಿನ ಪಂಜಿನ ಮೆರವಣಿಗೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಇನ್ನು ಮುಂದಿನ ದಿನಗಳಲ್ಲಿ ಜಾತಿ ಭೇದ ಮರೆಯೋಣ. ಯಾವ ಜಾತಿ ಏನು ಅಂತ ಹುಟ್ಟೋವಾಗ ಯಾರು ಅಪ್ಲಿಕೇಶನ್ ಹಾಕೊಂಡು ಹುಟ್ಟಲ್ಲ, ಹುಟ್ಬಿಟ್ಟಿರ್ತೀವಿ. ಹುಟ್ಟಿ ಬೆಳೆಯುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು, ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಭಾರತ ತಾಯಿಯ ಮಕ್ಕಳು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಒಗ್ಗಟ್ಟಾಗಿ ಹಿಂದೂಗಳು ಬದುಕಬೇಕು. ಹಿಂದೂಗಳ ತಂಡ ಯಾರೇ ಬಂದ್ರು ಸಹಿತ ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿ ಅದಕ್ಕೆ ತಕ್ಕ ಉತ್ತರ ಅಂತ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಏನು ಮುಂದೆ ಇನ್ನ ಹೆಚ್ಚಿನ ನಮ್ಮ ಹಿರಿಯರು ಮಾತಾಡೋಂಥವ್ರು ಮಾತಾಡ್ಲಿ. ಒಂದೇ ಮಾತು ಹೇಳ್ತೀನಿ ಬಂಧುಗಳೇ, ಯಾವುದೇ ಕಾರಣಕ್ಕೂ ಹಿಂದೂಗಳ ತಂಟೆಗೆ ಬಂದ್ರೆ ಸರಿ ಇರಲ್ಲ ಅನ್ನೋದನ್ನ ಈ ಒಂದು ಪಂಜಿನ ಮೆರವಣಿಗೆ ಮಾಡೋ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ ಅಂತ ಹೇಳ್ತಾ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ.
ಮೆರವಣಿಗೆ ಮಾಡ್ತಾ ಇದ್ದೀವಿ. ಪಂಜು ಅಂದ್ರೆ ಏನು? ಅದೊಂದು ಅಗ್ನಿ. ಹಿಂದೂಗಳ ಹತ್ರ ಹಿಂದೂಗಳ ತಂಟೆಗೆ ಬಂದ್ರೆ ಅಗ್ನಿ ತರ ನಾವು ಬರ್ತೀವಿ ಅನ್ನೋದೇ ಇದೊಂದು ಸೂಚನೆ. ಯಾಕಂದ್ರೆ ಇದೊಂದು ಸಂಕೇತ. ನಾವು ನಮ್ಮನ್ನ ಅದು 26 ಜನ ಹುಡುಕಿ ಹುಡುಕಿ ಹಿಂದೂಗಳನ್ನೇ ಕೊಂದಿರೋದ್ರಿಂದ ಅದಕ್ಕೆ ನಾವು ಅವ್ರಿಗೆ ಸಂತಾಪನೆ ಸೂಚಬೇಕು ಅನ್ನೋ ಒಂದು ಉದ್ದೇಶದಿಂದಾನೇ ನಾವು ಇದನ್ನ ಮಾಡ್ಕೊಂಡಿದ್ದೇವೆ ಹೊರತು ಬೇರೆ ಇನ್ನೊಂದು ಕೋಮಿನವ್ರಿಗಾಗ್ಲಿ ಇನ್ನೊಂದು ಅವ್ರಿಗಾಗ್ಲಿ ಅದು ಅವಮಾನ ಆಗ್ಲಿ ಇನ್ನೊಂದು ಮಾಡೋಕ್ಕಿಲ್ಲ. ಭಾರತದಲ್ಲಿ ಇದ್ಮೇಲೆ ಪ್ರತಿಯೊಬ್ಬರು ಹಿಂದೂಗಳೇ. ಭಾರತ ದೇಶ ಅಂದ್ರೆ, ಭಾರತ ಅಂದ್ರೆ ದೇಶ, ಹಿಂದೂಗಳಂದ್ರೆ ದೇಶ. ನಮ್ಮ ದೇಶ ಬಿಟ್ಟು ಬೇರೆ ಕಡೆ ಹೋದ್ರೆ ಬೇರೆ ಮತಗಳಿರ್ಬೋದು ಏನೋ ಹೊರತು ನಾವು ಎಲ್ಲಿ ಎಷ್ಟು ಮತಗಳಿದ್ರೆ ಕೂಡ ಭಾರತದಲ್ಲಿ ಒಂದೇ ದೇಶ, ಒಂದೇ ಮತ, ಒಂದೇ ಕಾನೂನು, ಒಂದೇ ಅನ್ನೋದು ಅದಿರ್ಬೇಕೇ ಹೊರತು ನಮ್ಮಲ್ಲಿ ಬೇರೆ ಭೇದ ಭಾವ ಇರಬಾರ್ದು. ಆ ಉದ್ದೇಶದಿಂದಾನೇ ನಾವು ಎಲ್ಲರೂ ಒಗ್ಗಟ್ಟಾಗಿದ್ರೆ ನಮ್ಮ ದೇಶವನ್ನು ನಾವು ಕಾಪಾಡ್ಕೋಬಹುದು, ನಮ್ಮ ರಕ್ಷಣೆ ನಾವು ಮಾಡ್ಕೋಬಹುದು. ನಮ್ಮ ರಕ್ಷಣೆ ನಾವೇ ಮಾಡಬೇಕೇ ಹೊರತು ಇನ್ನೊಬ್ಬರು ಬಂದು ನಾವು ಮಾಡೋಕ್ಕಾಗಲ್ಲ. ದಯಮಾಡಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ದು ನಾವು ಈ ತರ ಈಗ ಹೆಂಗೆ ನಾವು ಇದೆಲ್ಲ ನಾವು 7 ವರ್ಷದಿಗೆ ನೀವು 6 ಗಂಟೆಗೆಲ್ಲ ಅಂಗಡಿಗಳೆಲ್ಲ ಬಂದ್ ಮಾಡಿ ನಮಗೆ ಅಷ್ಟು ಸಹಕಾರ ಮಾಡಿ ನೀವೆಲ್ಲ ಮಾಡಿದ್ರೆ ತಮ್ಮೆಲ್ರಿಗೂ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ರೀತಿ ನೀವು ಇವಾಗ ಎಷ್ಟು ನಮಗೆ ಸಹಕಾರ ಮಾಡಿದಿರೋ ಇನ್ನ ಹೆಚ್ಚಿನ ಸಹಕಾರ ನಮಗೆ ಈ ಊರಲ್ಲಿ ಬೇಕಾಗಿರುತ್ತೆ. ದಯಮಾಡಿಸಿ ತಾವೆಲ್ಲರೂ ಒಗ್ಗಟ್ಟಾಗಿರೋಣ. ನಾವೆಲ್ಲರೂ ನಮ್ಮ ಕಷ್ಟ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ. ಬೇರೆಯವರು ಬಂದು ನಮ್ಮನ್ನು ಕಾಪಾಡೋಕ್ಕಾಗಲ್ಲ. ನಾವು ನಮ್ಮನ್ನು ಕಾಪಾಡ್ಕೊಂಡ್ರೆ ನಮ್ಮ ದೇಶ ನಾವು ಕಾಪಾಡ್ದಂಗೆ. ದಯಮಾಡಿಸಿ ನಮಗೆ ಒಂದೇ ದೇಶ ಇರೋದು, ನಾವು ಒಂದೇ ದೇಶದಲ್ಲಿ ಇರಬೇಕು, ನಾವು ಬೇರೆ ದೇಶಕ್ಕೆ ಹೋಗಂಗಿಲ್ಲ. ನಾವು ಇಲ್ಲೇ ಬದುಕಬೇಕು, ಇಲ್ಲೇ ಹುಟ್ಟಬೇಕು. ನಮ್ಮ ಪೂರ್ವಿಕರಿಂದ ನಮ್ಮ ಪ್ರತಿಯೊಬ್ಬರಿಂದ ಹುಟ್ಟಿ ಬೆಳೆದಂತ ನಮ್ಮ ಭಾರತ ದೇಶ ಪುಣ್ಯ ದೇಶ ಇದು. ನಾವು ಇಲ್ಲಿ ಬಿಟ್ಟು ಬೇರೆ ಕಡೆ ಹೋಗಂಗಿಲ್ಲ. ಆದ್ರಿಂದ ನಾವೇನಂದ್ರೆ ಪ್ರತಿಯೊಬ್ಬರು ಅಷ್ಟೇ, ನಾವು ಹಿಂದೂ ಅಂದಮೇಲೆ ಹಿಂದೂವಾಗೇ ಬದುಕಬೇಕಾ ಹೊರತು ಬೇರೆ ರೀತಿಯಲ್ಲಿ ನಾವು ಬದುಕಬಾರ್ದು. ನಮ್ಮಲ್ಲಿ ಇರ್ಬೇಕಾಗಿರೋದೇನು ಗೊತ್ತಾ? ಹಿಂದೂನೇ, ಬೇರೆ ಏನು ಇರಬಾರ್ದು. ಒಂದೇ ಭಾವನೆ, ಹಿಂದೂ ಭಾವನೆ. ಅದನ್ನ ಇಟ್ಕೊಂಡ್ರೆ ನಮ್ಮ ದೇಶನೂ ಉದ್ಧಾರ ಆಗತ್ತೆ, ನಾವು ಉದ್ಧಾರಕ್ಕೆ ಆಗ್ತೀವಿ, ನಮ್ಮ ಜನ ಕೂಡ ಹೆಚ್ಚಿಗೆ ಬೆಳೀತಾರೆ. ದಯಮಾಡಿಸಿ ನಾವು ಇನ್ನೊಬ್ಬರನ್ನ ಹೀಳಾಡಿ ಮಾಡೋದು ಬೇಡ, ಇನ್ನೊಬ್ಬರನ್ನ ಕಂಡಮ್ ಮಾಡೋದು ಬೇಡ. ಅದು ಆ ಜನ ತಿಳ್ಕೊಬೇಕಷ್ಟೇ. ಯಾಕಂದ್ರೆ ಅವ್ರು ಆ ಥರ ನಡ್ಕೊಂಡಿರೋದ್ರಿಂದ ಅತಿ ಹೆಚ್ಚು ಪ್ರಪಂಚನೇ ಖಂಡಿಸ್ತಾ ಇದೆ ಪಾಕಿಸ್ತಾನನ. ಅಷ್ಟು ಘೋರವಾಗಿ ಊಟ ಮಾಡೋಕ್ಕೆ ಗತಿ ಇಲ್ಲ ಅವ್ರಿಗೆ. 1 ಲೀಟರ್ ಹಾಲು 100-150 ರೂಪಾಯಲ್ಲಿ, ಒಂದು ಮೊಟ್ಟೆ 60 ರೂಪಾಯಿ, ಒಂದು ಸಿಲಿಂಡರ್ ತಗೋಬೇಕಾದ್ರೆ 2300 ರೂಪಾಯಿ ಪಾಕಿಸ್ತಾನದಲ್ಲಿ. 1 ಕೆಜಿ ಅಕ್ಕಿ ತಗೋಬೇಕಾದ್ರೆ, 1 ಕೆಜಿ ಅಕ್ಕಿ ಇಲ್ಲಿ ಅಲ್ಲಿ ಎಷ್ಟು ಗೊತ್ತಾ? 120 ರೂಪಾಯಿ. 1 ಕೆಜಿ ಗೋಧಿ ಹಿಟ್ಟು 150 ರೂಪಾಯಿ. ಇದು ಎಲ್ಲಾದ್ರೂ ಆಗ್ಲಿ, ಯಾರಾದ್ರೂ ಅದಾಗ್ಲಿ, ಇದು ರಿಯಲ್ ರಿಯಲ್ ಫ್ಯಾಕ್ಟ್ ಹೇಳ್ತಾ ಇರೋದು. ನಾವು ಇನ್ನೊಬ್ಬರನ್ನ ಹೀಯಾಳ್ ಮಾಡೋಕ್ಕಾಗಲ್ಲ. ಅದೇ ಸಿಂಧು ನದಿ ಇವತ್ತು ನಾವು ಆ ನೀರು ಬಿಡಲಿಲ್ಲ ಅಂದ್ರೆ ಒಂದು 15 ದಿವಸ ಒಳಗಡೆ ಅದ್ರ ಕತೆ ಏನಾಗತ್ತೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಈಗ ಮೀಡಿಯಾದಲ್ಲಿ ಅವ್ರ ಮಿನಿಸ್ಟರ್ಗಳು ಕೂಡ ಹೇಳ್ತಾ ಇದ್ದಾರೆ, ನೀವು ಹಿಂಗ್ ಮಾಡ್ಬಿಟ್ರೆ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ಸ್ ಇದೆ, ತಂದು ಹಾಕ್ಬಿಟ್ಟು ಇಂಡಿಯಾಗೆ ಏನೋ ಮಾಡ್ಬಿಡ್ತೀವಿ ಅಂತ. ಭಾರತನ ಯಾರು ಮುಟ್ಟಕ್ಕಾಗಲ್ಲ. ಇಷ್ಟಲ್ಲ, ಇಂತ ಅಲ್ಲ, ಅಲ್ಲಿ ಇರೋದೆಲ್ಲ 27 ಕೋಟಿ ಜನ ಇದ್ರೇನು ನಾವು 140 ಕೋಟಿ ಇದ್ದೀವಿ. ನಾವು ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಮಾಡೋಣ. ಅವ್ನು ಮುಸ್ಲಿಂ ಆಗಲಿ, ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಭಾರತ ಅಂದ್ರೆ ಭಾರತ ದೇಶ ಒಂದು. ಅದು ಒಂದು ದೇಶ ನಮ್ಮದು, ಒಂದು ದೇಶಕ್ಕೆ ನಾವು ಹೋರಾಡಬೇಕೇ ಹೊರತು ಇನ್ನೊಂದು ಪಕ್ಕದಲ್ಲಿರೋದು ಅವನು ಯಾವನಾಗ್ಲಿ, ಹಿಂದೂ ಅಂದಮೇಲೆ ಭಾರತ ದೇಶ ಅಂದ್ರೆ ಒಂದೇ. ಅವನು ಈ ಕಡೆ ಬಾಂಗ್ಲಾದೇಶ ಇರ್ಬೋದು, ಆ ಕಡೆ ಪಾಕಿಸ್ತಾನ ಇರ್ಬೋದು, ಈ ಕಡೆ ಚೈನಾ ಇರ್ಬೋದು. ನಾವು ಯಾರು ಪಾಕಿಸ್ತಾನ ಅವರಲ್ಲ. ನಾವು ಪಾಕಿಸ್ತಾನದಲ್ಲಿ ಹೋಗಿ ಏನು ಮಾಡೋಕ್ಕಾಗಲ್ಲ. ನಮ್ಮನ್ನು ಹೋಗಿ ಅಲ್ಲಿ ಸೇರಿದ್ರೆ, ಹೋದ್ರೆ ಕೂಡ ಸೇರ್ಸಲ್ಲ ಪಾಕಿಸ್ತಾನದಲ್ಲಿ. ಯಾಕಂದ್ರೆ ಅಲ್ಲಿ ತಿನ್ನಕ್ಕಿಲ್ಲ. ಅವರೇ ಬೇರೆ ದೇಶಗಳಲ್ಲೆಲ್ಲ ಭಿಕ್ಷೆ ಬೇಡ್ತಾ ಇದಾರೆ. ಅಂತ ದೇಶದಲ್ಲಿ ನಮ್ಮನ್ನ ಹೋಗಿ ಸೇರಿಸ್ತಾರೆ ಅವರು? ಇರೋರ್ನ ಯಾರನ್ನೂ ಸೇರ್ಸಲ್ಲ. ಅಂಥದ್ದು ಅವ್ರು ತಿಳ್ಕೊಬೇಕಾಗತ್ತೆ. ದಯಮಾಡಿಸಿ ಯಾರ ನಮ್ಮ ಬಂಧುಗಳೇ, ನೀವೆಲ್ಲ ತಿಳ್ಕೊಳ್ಳಿ. ನಮ್ಮ ಮಿತ್ರರಾಗ್ಲಿ, ನಮ್ಮ ಸ್ನೇಹಿತರಾಗ್ಲಿ, ನೀವೆಲ್ಲ ತಿಳ್ಕೊಬೇಕು. ಪ್ರತಿಯೊಬ್ಬರು ತಿಳ್ಬೇಕಾಗಿರೋಂಥ ವಿಷಯ, ಅವ್ರು ಮುಸ್ಲಿಂ ಆಗ್ಲಿ, ಹಿಂದೂ ಆಗ್ಲಿ, ಅವ್ರ ಹತ್ರ ನಾವು ಬೇಡ್ಕೊಳ್ಳೋದೊಂದೇ, ದಯಮಾಡಿಸಿ ಹಿಂದೂ ಭಾರತ ಅಂದ್ರೆ ದೇಶ ಪ್ರತಿಯೊಂದು ಗೊತ್ತಾ, ಭಾರತ ದೇಶ ಅನ್ಬೇಕೇ ಹೊರತು ನಾವು ಬೇರೆ ಇನ್ನೊಂದು ಪಾಕಿಸ್ತಾನ್ ಜೈ ಅನ್ನೋದಾಗ್ಲಿ, ಇಲ್ಲ ಬಾಂಗ್ಲಾದೇಶ್ ಜೈ ಅನ್ನೋದು ಅದು ಮಾತ್ರ ಮಾಡಲೇಬಾರ್ದು. ದಯಮಾಡಿಸಿ ನೀವು ತಿಳ್ಕೊಳ್ಳಿ. ನೀವು ಪಾಕಿಸ್ತಾನದಲ್ಲಿ ಏನೂ ಮಾಡೋಕ್ಕಾಗಲ್ಲ, ನೀವು ಬಾಂಗ್ಲಾದೇಶದಲ್ಲಿ ಏನೂ ಮಾಡೋಕ್ಕಾಗಲ್ಲ. ದಯಮಾಡಿಸಿ ನೀವು ಇಂಡಿಯಾದಲ್ಲಿ ಇದ್ಮೇಲೆ ಎಲ್ಲ ಇಂಡಿಯನ್ಸೇ, ಎಲ್ಲ ಭಾರತೀಯರೇ, ಅದನ್ನು ತಿಳ್ಕೊಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ತಮ್ಮೆಲ್ರಿಗೂ ಇನ್ನೂ ಒಂದ್ಸಲ ನಾನು ಧನ್ಯವಾದಗಳು ಹೇಳ್ತೀನಿ. ದಯಮಾಡಿಸಿ ನಾವು ನಿಮ್ಮನ್ನೆಲ್ಲನೂ ಕರೆದು ಇಷ್ಟು ಮಾತ್ರ ನೀವು ಸಹಕಾರ ಮಾಡಿ ನಾವೆಲ್ಲ ನಮಗೆ ನೀವು ಇದು ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ಧನ್ಯವಾದ ಹೇಳುತ್ತಾ ಹೇಳ್ತೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದ್ರೇನೆ ನಮಗೆ ಮುಂದಿನ ಪೀಳಿಗೆ ಉದ್ಧಾರ ಆಗತ್ತೆ.
ಉದ್ಧಾರ ಆಗೋದು.
ನಾವು ಹೇಳೋದು ಕೇಳಬೇಡಿ, ನಾವೆಲ್ಲ ಜಾತಿ ಎಲ್ಲ ಬಿಟ್ಬಿಡ್ಬೇಕು. ಊರಲ್ಲಿ ಒಂದೇ ಬಾವಿ, ಒಂದೇ ದೇವಸ್ಥಾನ, ಒಂದೇ ಸ್ಮಶಾನ ಅನ್ನೋ ಲೆಕ್ಕದಲ್ಲಿ ನಾವೆಲ್ಲ ಇರಬೇಕು. ನಾವೆಲ್ಲ ಆ ಜಾತಿ ಈ ಜಾತಿ ಅನ್ನೋದು ಬಿಟ್ಬಿಡ್ಬೇಕು. ಅದೆಲ್ಲ ಇಟ್ಕೊಂಡಿದ್ರೆ ನಾವು ಉದ್ಧಾರ ಆಗಲ್ಲ. ಇದನ್ನೆಲ್ಲರೂ ಎಲ್ಲರೂ ತಿಳ್ಕೊಂಡು ಮಾತಾಡಬೇಕು ಅಂತ ನನ್ನ ಮನವಿ.